ನನ್ನ ಹೆಸರು ರಾಧಾಕೃಷ್ಣ ಅಂತ.
ಓಕೆ.
ನಮ್ಮದು ಖಮ್ಮಂ ಜಿಲ್ಲೆ.
ಓಕೆ.
ನಮ್ಮ ಅತ್ತೆಗೆ ಕ್ಯಾನ್ಸರ್ ಅ- ಅನ್ನನಾಳ ಕರುಳಿಗೆ ಸೋಕಿತು.
ಹ್ಮ್ ಓಕೆ.
ಅನ್ನನಾಳ ಕರುಳಿಗೆ ಸೋಕಿದಾದ್ಮೇಲೆ ಅಲ್ಲಿ ಕೀಮೋ ರೇಡಿಯೇಷನ್ ಇಟ್ರು.
ಹ್ಮ್
ಮತ್ತೆ ಆಪರೇಷನ್ ಮಾಡಬೇಕಂತ ಓಪನ್ ಮಾಡಿದ್ರೆ ಲಂಗ್ಸ್ಗೆ ದಮನಸಿಗಳು ಎಲ್ಲಕ್ಕೂ ಅಂಟ್ಕೊಂಡೋಗಿದೆ. ಮತ್ತೆ ಒಲೆಗೆ ಹಾಕ್ಬಿಟ್ಟು ನೀವು ಮನೆಗೆ ಕರ್ಕೊಂಡು ಹೋಗಬಹುದು ಅಂದ್ರು.
ಮತ್ತೆ ನಿಮಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗುತ್ತದೆ, ಹಾಸ್ಪಿಟಲ್ ಇದೆ ಅಂತ ಯಾರು ಹೇಳಿದ್ರು?
ವರಂಗಲ್ನಲ್ಲಿ ನಮ್ಮ ಫ್ರೆಂಡ್ ಅವರು ಹೇಳಿದ್ರು, ಅವ್ರ ತಾಯಿ ಕೂಡ ಬಂದಿತ್ತು ಅಂತ. ಸಾರತ್ರ ಬಂದ್ಮೇಲೆ ಗುಣವಾಯಿತು ಅಂತ ಹೇಳ್ದ. ಆಗ ನಾವಿಲ್ಲಿಗೆ ಬಂದಿದ್ದಾಯ್ತು.
ಸೊ ಮತ್ತೆ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ ಮೇಲೆ ಹೇಗೆ ಅನ್ಸಿತ್ತು ನಿಮಗೆ?
ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾವು ಇಂಗ್ಲಿಷ್ ಮೆಡಿಸಿನ್ನ ಪೂರ್ತಿಯಾಗಿ ನಿಲ್ಲಿಸಿ ಆಯುರ್ವೇದಿಕ್ ಮೆಡಿಸಿನ್ನ ನಾವು ತಗೊಂಡಿದ್ದಾಯ್ತು.
ಓಕೆ.
ಪೂರ್ತಿ ಕ್ಯೂರ್ ಆದ್ಮೇಲೆ ಎಂಟು ತಿಂಗಳವರೆಗೆ ಮೆಡಿಸಿನ್ ಯೂಸ್ ಮಾಡಿದ್ವಿ. ಮತ್ತೆ ಎಂಟು ತಿಂಗಳಾದ್ಮೇಲೆ ಕರ್ಕೊಂಡೋಗಿ ಟೆಸ್ಟ್ ಮಾಡಿಸಿದ್ವಿ. ಟೆಸ್ಟ್ನಲ್ಲಿ ಎಲ್ಲಿಯೂ ಕ್ಯಾನ್ಸರ್ ಇಲ್ಲ ಅಂತ ಹೇಳಿದ್ರು. ಇಟ್ಟಿದ ನಂತರ ಓಪನ್ ಸರ್ಜರಿ ಮಾಡ್ಬೇಕಂತ, ಅನ್ನನಾಳ ಕರುಳು ತೆಗಿಬೇಕಂತ ಹೇಳಿದ್ರು. ಅದು ದಮನ ಸಿರಿಗಳಲ್ಲಿ ಅಂಟ್ಕೊಂಡೋಗಿರೋದ್ರಿಂದ ತೆಗೆಯಲು ಸಾಧ್ಯವಾಗ್ಲಿಲ್ಲ.
ಓ.
ತೆಗೆಯಲು ಸಾಧ್ಯವಾಗ್ಲಿಲ್ಲ. ಆ ಸಾಧ್ಯವಾಗ್ಲಿ ನಂತರ ಹಾಸ್ಪಿಟ್ಲ್ನವರು ಸರ್ಜರಿ ಕ್ಯಾನ್ಸಲ್ ಮಾಡ್ಬಿಟ್ರು. ಇನ್ನು ನೀವು ಕೀಮೋಥೆರಪಿ ಮಾಡ್ಕೊಂಡೆ ಜೀವನ ಮಾಡ್ಬೇಕಂತ ಡಾಕ್ಟರ್ ಹೇಳ್ಬಿಟ್ರು. ಆ ಟೈಮಲ್ಲಿ ನಾವು ಸಾರ್ ಹತ್ರ ಬರ್ಬೇಕಾಯ್ತು.
ಸೊ ಅಲ್ಲಿಂದ ನೀವು ಇಲ್ಲಿಗೆ ಬಂದ ತಕ್ಷಣ ನಿಮಗೆ ಏಯ್ಟ್ ಮಂತ್ಸ್ನಲ್ಲಿ ಪೂರ್ತಿಯಾಗಿ ಕಮ್ಮಿ ಆಯ್ತಾ?
ಆ ಪೂರ್ತಿ ಕ್ಯೂರ್ ಆಯ್ತು. ಪೇಷಂಟ್ ಈಗ ಬ್ರಹ್ಮಾಂಡವಾಗಿದ್ದರೆ ಮನೆಯಲ್ಲಿ ಹೌಸ್ ವೈಫು. ಈಗ ಮನೆಯಲ್ಲಿ ಗುಣಮುಖರಾಗಿದ್ದು ತನ್ನ ಕೆಲಸ ಮಾಡ್ಕೊಂತ ಇದ್ದಾರೆ. ಯಾವುದೇ ತರವಾದ ತೊಂದರೆ ಇಲ್ಲ.
ಸೊ ಆಫ್ಟರ್ ಟ್ರೀಟ್ಮೆಂಟ್ ಪೇಷಂಟಿಗೆ ಹೇಗಿದೆ ಈಗ?
ನಮ್ಮ ಹತ್ರ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ವಿಧವಾಗಿ ಕರುಳು ಪೂರ್ತಿಯಾಗಿ ಹಾಳಾಗಿ ಆ, ಒಳಗೆ ಊಟ ಮಾಡಲು, ನೀರು ಕುಡಿಯಲು ಕೂಡ ಸೇರ್ತಿರ್ಲಿಲ್ಲ.
ಹೌದಾ?
ಈ ವಿಧವಾಗಿ ನಾವು ಆಮೇಲೆ ಎಂಟು ತಿಂಗಳ ನಂತರ ಟೆಸ್ಟ್ ಮಾಡಿಸಿದ್ರೆ ಈ ವಿಧವಾಗಿ ರಿಪೋರ್ಟ್ ಬಂತು, ಕ್ಯೂರ್ ಆಗಿದೆ ಅಂತ, ಪೂರ್ತಿಯಾಗಿ ನಾರ್ಮಲ್ ಆಗಿದೆ ಅಂತ ಅವರು ಹೇಳಿದ್ರು. ಮತ್ತೆ ಎಲ್ಲಿಯೂ ಯಾವ ತರದ ಕ್ಯಾನ್ಸರ್ ಕಣಗಳಿಲ್ಲ ಅಂತ ಕೂಡ ರಿಪೋರ್ಟ್ ಕೊಟ್ರು.
ಸೊ ಆದ್ರೆ ನಿಮಗೆ ಒಟ್ಟಾರೆ ಕ್ಲಾರಿಟಿ ಬಂದಿದೆ. ಅವರಿಗೆ ಟ್ರೀಟ್ಮೆಂಟ್ ಕೂಡ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೆದಿದೆ ಅಂತ ಅರ್ಥ ಆಯಿತು.
ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆದ್ಮೇಲೆ ನಾನು ಖಮ್ಮಂನಿಂದ ಐವತ್ತು ಜನ ಪೇಷಂಟ್ ಕರ್ಕೊಂಡು ಬಂದೆ.
ಹೌದಾ?
ಅದರಲ್ಲಿ ಕೂಡ ತುಂಬಾ ಜನಕ್ಕೆ ಕ್ಯೂರ್ ಆಯ್ತು. ಹಲವು ಜನ ಇಲ್ಲಿ ಕೂಡ ಇದ್ದಾರೆ.
ಓ.
ಸಾರ್ಗೆ ರಿಕ್ವೆಸ್ಟ್ ಮಾಡಿ ಕ್ಯಾಂಪ್ ಕೂಡ ಅಲ್ಲಿ ಇಟ್ಟಿಸಿದಾಯ್ತು. ಕ್ಯಾಂಪ್ ಇಟ್ಟ ಮೇಲೆ ನೂರು ಜನಕ್ಕೆ ಮೆಡಿಸಿನ್ ಕೊಡಿಸಿದಾಯ್ತು.
ಟ್ರೀಟ್ಮೆಂಟ್ವರೆಗೂ ಓಕೆ, ಇಲ್ಲಿ ರಿಪೋರ್ಟ್ಸ್ ಕಾಣಿಸ್ತಾ ಇದೆ. ಸೊ ಮತ್ತೆ ಪೇಷಂಟ್ಗೆ ಹೇಗಿದೆ?
ಪೇಷಂಟ್ಗೆ ಯಾವ ತರವಾದ ತೊಂದರೆ ಇಲ್ಲ, ಬ್ರಹ್ಮಾಂಡವಾಗಿದ್ದಾರೆ. ನಾವು ಕೊಡಿಸಿದ ಮೆಡಿಸನ್ನಿಂದ ಆ, ನಮ್ಮ ನಮ್ಮ ಖಮ್ಮಂನಲ್ಲಿ ಎಲ್ಲರಿಗೂ ಕೂಡ ಕ್ಯೂರ್ ಆಗಿದೆ.